ನೀವು ಎಲ್ಲೇ ಕ್ಷೇತ್ರದಲ್ಲಿ ಹೋಗ್ಬೋದು, ಎಲ್ಲೇ ಶಿವನಿಗೆ ಅಭಿಷೇಕ ಮಾಡಿದಾಗ ಎಡಭಾಗಕ್ಕೆ ಬರುತ್ತೆ. ನಮ್ಮ ಈ ಕ್ಷೇತ್ರದಲ್ಲಿ ಅಭಿಷೇಕ ಸ್ನಾನಾಭಿಷೇಕ ಮಾಡಿದಾಗ ಬಲಕ್ಕೆ ಬರುತ್ತೆ. ಅದರಲ್ಲೂ ನೀವು ನೋಡ್ಬೋದು 8 ಸರ್ಪಗಳು, 8 ಸರ್ಪಗಳು 8 ದಿಕ್ಕಲ್ಲೂ ಕಾವಲಾಗಿ ಇರುವಂಥದ್ದು ಈ ಕ್ಷೇತ್ರದ ಮಹಿಮೆ.
ಕೋರ್ಟ್ ವಿಷಯದಲ್ಲಿ ಪ್ರಾಬ್ಲಮ್ ಇತ್ತು, ತುಂಬ ಒತ್ತಲಾಡ್ತಾ ಇದ್ದೆ. ನಾನು 4 ವಾರಕ್ಕೆ ನಂದು ಆಲ್ಮೋಸ್ಟ್ ಒಂದು 90% ಕ್ಲಿಯರ್ ಬಂದ್ಬಿಡ್ತು. ಆಮೇಲೆ ಮತ್ತೆ 8 ವಾರ ಕರೆಕ್ಟಾಗಿ ಬಂದು ಕಟ್ಟಿದೆ. ಕರೆಕ್ಟಾಗಿ 8ನೇ ವಾರಕ್ಕೆ ನಂದು ಕೋರ್ಟ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗ್ಬಿಡ್ತು. ಅಷ್ಟ ಶನೀಶ್ವರ ಅಂತ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟೇ ಶಕ್ತಿ ಇದೆ ಇಲ್ಲಿ. ಇಲ್ಲಿ ಬರ್ಬೋದು, ಆರಾಮಾಗಿ ಬಂದು ನಂಬಿ ಬಂದು ಕಟ್ಬೋದು.
ಇದು ವಿಶೇಷವಾಗಿ ಅಷ್ಟಶನೇಶ್ವರ. ಆ ಶನೇಶ್ವರನಿಗೆ ಇದು ತುಂಬ ಪ್ರಿಯವಾದಂತಹ ವಸ್ತು ಇದು. ಇದನ್ನು ಇದರಲ್ಲಿ 8 ಗಂಟನ್ನು ಹಾಕಿರ್ತೇವೆ. ಈ 8 ಗಂಟು ಅಷ್ಟಶನೇಶ್ವರ. 8 ಗಂಟನ್ನು ಹಾಕಿರುವ ವಿಶೇಷತೆ ಏನಂದರೆ 8 ದಿಕ್ಕಲ್ಲೂ ಸಹ ಆ ಸ್ವಾಮಿ ರಕ್ಷಕರಾಗಿದ್ದು ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲವನ್ನು ಮಾಡಿಕೊಡುವಂಥದ್ದು.
ಇಲ್ಲಿಗೆ ಬಂದ ಮೇಲೆ ನಮ್ಮ ಮನೇಲಿ ಸ್ವಲ್ಪ ಪರವಾಗಿಲ್ಲ. ಯಾವಾಗಲೂ ಒಂದು 23 ವರ್ಷದಿಂದ ನಮ್ಗೆ ಕಷ್ಟ ಇತ್ತು. ನಾವು ಹೋದ ವಾರದಿಂದ ಈ ವಾರಕ್ಕೆ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಮುಂಚೆಲ್ಲ ತುಂಬ ಕಷ್ಟ ಇತ್ತು. ಏನೋ ಇನ್ನು 9 ವಾರ ಬರಬೇಕು ಅನಿಸುತ್ತೆ.
ಇದು ಬೀಗ. ಇದು ಕೆಲವೊಂದು ವಿಚಾರವಾಗಿ ಹೇಳೋಕ್ಕಾಗದೇ ಇರೋಂಥದ್ದಿದ್ದಾಗ ಅವರು ತುಂಬ ಟಾರ್ಚರ್ ಕೊಡ್ತಾ ಇರ್ತಾರೆ. ಅಂಥವರ ಹೆಸರನ್ನು ಆ ಬೀಗದ ಹೆಸರಲ್ಲಿ ಹೇಳಿ ಕೀ ಮಾಡಿ ಕೀ ಸ್ವಾಮಿಯ ಪಾದಕ್ಕೆ ಇಟ್ಟುಬಿಟ್ರೆ ಅವರು ನಮ್ಮ ಸಹವಾಸಕ್ಕೆ ಬರೋದಿಲ್ಲ. ಅದು ಇನ್ನು ನೀವು ನೋಡ್ಬೋದು ಕಪ್ಪು ಕಾಯಿಗಳು. ನೀವು ನೋಡ್ಬೋದು ಇದು ಶನೇಶ್ವರ ಸ್ವಾಮಿಗೆ ತುಂಬ ಪ್ರಿಯವಾದದ್ದು. ಇದು ಈ ಕಾಯಿ ಕಟ್ಟುವ ಉದ್ದೇಶ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ, ಈ 3 ಶನಿ ದೋಷ ಇರುವವರು ನಮ್ಮ ಅಷ್ಟಶನೇಶ್ವರ ಈ ಕ್ಷೇತ್ರಕ್ಕೆ ಬರಬೇಕು. 9 ವಾರ 9 ಕಾಯಿಯನ್ನು ಕಟ್ಟಬೇಕಿದು. ಆ ಶನಿ ದೋಷ ನಿವಾರಣೆ ಆದ ಮೇಲೆ ಅವ್ರ ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಸಹ ನೆರವೇರಿಸ್ಕೊಡುತ್ತೆ.
9 ವಾರ ಕಾಯಿ ಕಟ್ಟಲಿಕ್ಕೆ ಹೇಳಿದರು. ಇವತ್ತಿಗೆ 7 ವಾರ ಕಟ್ಟಿದ್ದೀವಿ. ನಮಗೆ ಆಲ್ಮೋಸ್ಟ್ ಒಂದು 3 ವಾರ ಕಟ್ಟಿದ ಮೇಲೆ ನಮಗೆ ಅದರ ರಿಸಲ್ಟು ಆಲ್ಮೋಸ್ಟ್ ಬಂತು. ಅದಾದ ತದನಂತರ ಇವತ್ತು 7ನೇ ವಾರ ಬಂದಿದ್ದೀವಿ. ಬರಬೇಕು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
ಕೆಲವೊಂದು ವಿಚಾರಗಳನ್ನು ಹೇಳೋಕ್ಕಾಗದೇ ಇರೋಂಥ ವಿಚಾರ ಇರುತ್ತೆ, ಅವರ ನೋವಿರುತ್ತೆ. ಇದರಲ್ಲಿ ಅವರ ನೋವನ್ನು ಬರೆದು ಆ ಸ್ವಾಮಿಗೆ ಅರ್ಪಿಸಿ ಪಾದಕ್ಕೆ ಅದನ್ನು ತಂದು ಈ ಮರಕ್ಕೆ ಹೊಡೆದ್ರೆ ಖಂಡಿತವಾಗಿ ಅವರಿಗೆ ರಿಸಲ್ಟ್ ಕೊಡುತ್ತೆ. ಪ್ರತಿಯೊಬ್ಬರಿಗೂ ಮನೆ ಕಟ್ಟಬೇಕು ಅನ್ನೋ ಕನಸಿರುತ್ತೆ. ಅಂಥವರು ನಾವು ಹೋಮ ಮಾಡಿ ನಾವು ಸಂಕಲ್ಪ ಮಾಡಿ ಇಲ್ಲಿ ಇಟ್ಟಿದ್ದೇವೆ. ಈ ಇಟ್ಟಿಗೆಯನ್ನು ನಾವು ದೇವರ ಪಾದಕ್ಕೆ ಇಟ್ಟು ಪೂಜೆ ಮಾಡಿ ಕೊಡ್ತೇವೆ. ಅವ್ರಿಗೆ 1 ವರ್ಷದೊಳಗಡೆ ಮನೆ ಕಟ್ಟುವ ಯೋಗ ಸಿಗುತ್ತೆ. ಇದು ವಿಶೇಷವಾಗಿ ಅಷ್ಟಶನೇಶ್ವರ ಸ್ವಾಮಿಗೆ ಕಪ್ಪು ಬಣ್ಣ, ದಾರ, ಬಟ್ಟೆ ಯಾವುದೇ ಆಗಿರ್ಬೋದು, ಕಾಕ ವಾಹನ ಆಗಿರ್ಬೋದು, ಕಪ್ಪು ಬಟ್ಟೆ ಕಪ್ಪು ಬಣ್ಣದಲ್ಲಿರುತ್ತೆ. ಇದು ವಿಶೇಷವಾಗಿ ಅಷ್ಟಶನೇಶ್ವರ. ಆ ಶನೇಶ್ವರನಿಗೆ ಇದು ತುಂಬ ಪ್ರಿಯವಾದಂತಹ ವಸ್ತು ಇದು. ಇದನ್ನು ಇದರಲ್ಲಿ 8 ಗಂಟನ್ನು ಹಾಕಿರ್ತೇವೆ. ಈ 8 ಗಂಟು ಅಷ್ಟಶನೇಶ್ವರ. 8 ಗಂಟನ್ನು ಹಾಕಿರುವ ವಿಶೇಷತೆ ಏನಂದರೆ 8 ದಿಕ್ಕಲ್ಲೂ ಸಹ ಆ ಸ್ವಾಮಿ ರಕ್ಷಕರಾಗಿದ್ದು ನಾವು ಅಂದ್ಕೊಂಡಿರೋ ಕೆಲಸ ಕಾರ್ಯಗಳೆಲ್ಲವನ್ನು ಮಾಡಿಕೊಡುವಂಥದ್ದು ಇದು. ಇದು ವಿಶೇಷವಾಗಿ ನಮ್ಮ ನೀವು ನೋಡಬಹುದು ಬನ್ನಿ ಮರ. ಈ ಬನ್ನಿ ಮರದಲ್ಲಿ ವಿಶೇಷವಾಗಿ ಇದು ಕಟ್ಟುವಂಥದ್ದು. ಇದು ಕಟ್ಟಿದಾಗ ಪ್ರತಿಯೊಬ್ಬರಿಗೂ ರಿಸಲ್ಟ್ ಕೊಡುತ್ತೆ. ಇದು ಅದು ಅನಾರೋಗ್ಯ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಸಮಸ್ಯೆ ಇದ್ದರೂ ಸಹ ಅಂಥದಕ್ಕೆ ಕೆಲಸ ಕಾರ್ಯಗಳನ್ನು ನಮ್ಮ ಅಷ್ಟಶನೇಶ್ವರ ಸ್ವಾಮಿ ಮಾಡಿಕೊಡುತ್ತೆ. ನೀವು ನೋಡ್ಬೋದು, ಅದು ಹೆಚ್ಚಾಗಿ ಭಕ್ತರು ಬರ್ತಾರೆ, ಅಂಥವರು ಸಹ ನಮಗೆ ರಿಸಲ್ಟ್ ಕೊಟ್ಟಿದ್ದಾರೆ. ಈ ದಾರವನ್ನು ಕಟ್ಟುವುದರ ಮುಖಾಂತರ ನಮಗೆ ರಿಸಲ್ಟ್ ಕೊಟ್ಟಿದ್ದಾರೆ. ಇನ್ನೂ ಅತಿ ಹೆಚ್ಚಾದ ಸಂಖ್ಯೆಯಲ್ಲಿ ಜನರು ಬರ್ತಾರೆ, ಬರ್ತಾ ಇರಬೇಕು ಭಕ್ತಾದಿಗಳು. ಅವ್ರ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ದರೂ ಸಹ ಆ ಸ್ವಾಮಿಯ ಪಾದಕ್ಕೆ ಒಂದು ಸಾರಿ ದರ್ಶನ ಮಾಡಿಕೊಂಡ್ರೆ ಖಂಡಿತವಾಗೂ ಅವರಿಗೆ ಫಲಾಫಲಗಳನ್ನು ಕೊಡುತ್ತೆ. ಇದು ವಿಶೇಷವಾಗಿ ರಾಜ ಮಹಾರಾಜರ ಕಾಲದಲ್ಲಿ ಬಂದಂಥದ್ದು. ಇದು ತಾಮ್ರದ ತಗಡಿನಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳೋಕ್ಕಾಗದೇ ಇರೋಂಥ ವಿಚಾರ ಇರುತ್ತೆ, ಅವರ ನೋವಿರುತ್ತೆ. ಅದನ್ನು ಸ್ವಾಮಿಗಳ ಹತ್ರ ಹೇಳೋದಕ್ಕಾಗೋದಿಲ್ಲ. ಸ್ವಾಮಿ ದೇವರಿಗೆ ಅರ್ಪಿಸಬೇಕಾದಾಗ ಇದರಲ್ಲಿ ಅವರ ನೋವನ್ನು ಬರೆದು ಆ ಸ್ವಾಮಿಗೆ ಅರ್ಪಿಸಿ ಪಾದಕ್ಕೆ ಅದನ್ನು ತಂದು ಈ ಮರಕ್ಕೆ ಹೊಡೆದ್ರೆ ಖಂಡಿತವಾಗಿ ಅವರಿಗೆ ರಿಸಲ್ಟ್ ಕೊಡುತ್ತೆ. ನೀವು ನೋಡ್ಬೋದು, ನೋಡಿ ಈ ಮರನೂ ಪೂರ್ತಿಯಾಗಿದೆ, ಅಲ್ಲಿ ಸಹ ಇದೆ. ಪ್ರತಿಯೊಬ್ಬ ಭಕ್ತರು ಸಹ ಈ ತಾಮ್ರದ ತಗಡಿನ ಪತ್ರದಲ್ಲಿ ರಿಸಲ್ಟ್ ಬಂದಿದೆ. ಇಂಥವರು ಸಹ ನಮಗೆ ಬಂದು ಹೇಳ್ತಾರೆ, ಸ್ವಾಮಿ ನಾವು ಅಂದ್ಕೊಂಡಿದ್ದು ಬರೆದಿದ್ದೇವೆ. ಅದು ಇದು ಇಲ್ಲಿ ಅದರಲ್ಲೂ ವಿಶೇಷವಾಗಿ ನಮ್ಮ ಅಷ್ಟಶನೇಶ್ವರ ಈ ಕ್ಷೇತ್ರದಲ್ಲಿ, panchakshipuram ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ತಾಮ್ರದ ತಗಡಿನ ಪತ್ರದಲ್ಲಿ ಬರೆದು ಇದನ್ನು ಈ ಸ್ವಾಮಿಗೆ ಅರ್ಪಿಸಿ ಒಡೆಯುವಂಥದ್ದು ವಿಶೇಷತೆ ಇದ್ದು ಈ ಕ್ಷೇತ್ರದ ಮಹಿಮೆ. ಇದು ಬೀಗ, ಇದು ಕೆಲವೊಂದು ವಿಚಾರವಾಗಿ ಹೇಳೋಕ್ಕಾಗದೇ ಇರೋಂಥದ್ದಿದ್ದಾಗ ಅವರು ತುಂಬ ಟಾರ್ಚರ್ ಕೊಡ್ತಾ ಇರ್ತಾರೆ. ಅಂಥವರ ಹೆಸರನ್ನು ಆ ಬೀಗದ ಹೆಸರಲ್ಲಿ ಹೇಳಿ ಕೀ ಮಾಡಿ ಕೀ ಸ್ವಾಮಿಯ ಪಾದಕ್ಕೆ ಇಟ್ಟುಬಿಟ್ರೆ ಅವರು ನಮ್ಮ ಸಹವಾಸಕ್ಕೆ ಬರೋದಿಲ್ಲ. ಅದು ಇದು ವಿಶೇಷತೆ. ಇನ್ನು ನೀವು ನೋಡ್ಬೋದು ಕಪ್ಪು ಕಾಯಿಗಳು, ನೀವು ನೋಡ್ಬೋದು ಇದು ಶನೇಶ್ವರ ಸ್ವಾಮಿಗೆ ತುಂಬ ಪ್ರಿಯವಾದದ್ದು. ಇದು ಈ ಕಾಯಿ ಕಟ್ಟುವ ಉದ್ದೇಶ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತ್ ಶನಿ, ಈ ಮೂರು ಶನಿ ದೋಷ ಇರುವವರು ನಮ್ಮ ಅಷ್ಟಶನೇಶ್ವರ ಈ ಕ್ಷೇತ್ರಕ್ಕೆ ಬರಬೇಕು. 9 ವಾರ 9 ಕಾಯಿಯನ್ನು ಕಟ್ಟಬೇಕಿದು. ವಿಶೇಷವಾಗಿ ಅವ್ರಿಗೆ ಫಲಾಫಲಗಳನ್ನು ಕೊಡೋದು. ಆ ಶನಿ ದೋಷ ನಿವಾರಣೆ ಆದ ಮೇಲೆ ಅವ್ರ ಮನಸ್ಸಲ್ಲಿ ಏನೇ ಅಂದ್ಕೊಂಡಿದ್ರು ಸಹ ನೆರವೇರಿಸ್ಕೊಡುತ್ತೆ. ಇನ್ನೊಂದು, ಈ ಶನಿ ದೋಷ ಇಲ್ಲದವರು ಕಟ್ಟಬಹುದು. ಅದು ಯಾವಾಗ ಬೇರೆ ದಿನಗಳಲ್ಲಿ ಕಟ್ಬೋದು, ಶನಿವಾರನೂ ಕಟ್ಟಬಹುದು. ಯಾಕೆಂದರೆ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಪಂಚಮ ಶನಿ, ಸಾಡೆ ಸಾತ್ ಶನಿ, ಅಷ್ಟಮ ಶನಿ ಜಾತಕದಲ್ಲಿ ನಡ್ಕೊಂಡು ಹೋಗೇ ಹೋಗುತ್ತೆ. ಅಂಥದ್ರಲ್ಲಿ ಯಾರಿಗೆ ಸಾಡೆ ಸಾತ್ ಶನಿ ಇದೆಯೋ ಅದಕ್ಕೆ ನಿಧಾನಗತಿಯಲ್ಲಿದ್ದಾಗ ಈ ಸ್ವಾಮಿಯ ಮೊರೆ ಹೋಗಿ ಕಪ್ಪು ತೆಂಗಿನಕಾಯಿಯಲ್ಲಿ ಕಟ್ಟಿರುವ ಕಪ್ಪು ಬಟ್ಟೆಯನ್ನು ಖಂಡಿತವಾಗಿ ಇಲ್ಲಿ ಕಟ್ಟಿದರೆ ಅವರು ನಂಬಿ ಬರಬೇಕು. ಯಾವುದೇ ವಿಷಯಕ್ಕೂ ನಂಬಿ ಬಂದು ಈ ಕಾಯಿನ ಕಟ್ಟಿದ್ರೆ ಅವರಿಗೆ ಒಳ್ಳೆಯದು ರಿಸಲ್ಟನ್ನು 100ಕ್ಕೆ 100 ರಿಸಲ್ಟ್ ಕೊಡುತ್ತೆ. ಇದು ವಿಶೇಷವಾಗಿ ನೀವು ನೋಡ್ಬೋದು ನಿಂಬೆಹಣ್ಣು. ಈ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದಾಗ ಮಾಟ ಮಂತ್ರ ಕೈ ಕೆಲಸ ಅಂತ ಹೇಳ್ತೀವಿ. ಅದು ಎಂಥವ್ರಿಗೂ ಒಂದು ಕ್ಷಣ ಅದು ದೃಷ್ಟಿ ಅನ್ನೋದು ಇದಾಗಿರುತ್ತೆ. ಇದು ನಮ್ಮ ವಿಶೇಷವಾಗಿ ನಮ್ಮ ಅಷ್ಟಶನೇಶ್ವರ ಈ ಕ್ಷೇತ್ರದಲ್ಲಿ ಮಾತ್ರ ನೀವು ನೋಡಬಹುದು. ಪ್ರತಿಯೊಬ್ಬರೂ ಸಹ ನಿಂಬೆಹಣ್ಣಿನಿಂದ ದೃಷ್ಟಿ ತೆಗೆದಾಗ 100ಕ್ಕೆ 100% ಅವರಿಗೆ ರಿಸಲ್ಟನ್ನು ಕೊಡುತ್ತೆ ಈ ನಮ್ಮ ಕ್ಷೇತ್ರದಲ್ಲಿ. ಅದು ದೃಷ್ಟಿ ತೆಗೆದಾಗ ನೀವು ನೋಡಬಹುದು. ನೀವು ನೋಡಿ, ಪ್ರತಿದಿನವೂ ಇರುತ್ತೆ ನಮ್ಮ ಕ್ಷೇತ್ರದಲ್ಲಿ. ಬೆಳಗ್ಗೆ 7ರಿಂದ ಸಂಜೆ 7 ಗಂಟೆ ತನಕ ನಮ್ಮ ಈ ದೇವಸ್ಥಾನ ಓಪನಲ್ಲಿರುತ್ತೆ. ಪ್ರತಿದಿನವೂ ಸಹ ನಾವು ದೃಷ್ಟಿ ತೆಗಿತೀವಿ. ಇದು ಇಟ್ಟಿಗೆ, ಇದನ್ನು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಪ್ರತಿಯೊಬ್ಬರಿಗೂ ಮನೆ ಕಟ್ಟಬೇಕು ಅನ್ನೋ ಕನಸಿರುತ್ತೆ. ಅಂಥವರು ನಾವು ಹೋಮ ಮಾಡಿ, ನಾವು ಸಂಕಲ್ಪ ಮಾಡಿ ಇಲ್ಲಿ ಇಟ್ಟಿದ್ದೇವೆ. ಈ ಇಟ್ಟಿಗೆಯನ್ನು ನಾವು ದೇವರ ಪಾದಕ್ಕೆ ಇಟ್ಟು ಪೂಜೆ ಮಾಡಿ ಕೊಡ್ತೇವೆ. ಅವರ ನಂಬಿಕೆಯಿಂದ ಈ ಇಟ್ಟಿಗೆಯನ್ನು ತೆಗೆದುಕೊಂಡೋಗಿ ಅವ್ರ ಮನೆ ಒಳಗಡೆ ದೇವ್ರ ಗುಡಿಯಲ್ಲಿಟ್ಟು ಪೂಜೆ ಮಾಡ್ತಾ ಇದ್ದರೆ ಪ್ರತಿದಿನ ಅವ್ರಿಗೆ ಒಂದು ವರ್ಷದೊಳಗಡೆ ಮನೆ ಕಟ್ಟುವ ಯೋಗ ಸಿಗುತ್ತೆ. ಅದರಲ್ಲೂ ಮತ್ತೆ ಕೆಲವರು ಸೈಟು ತೆಗೆದುಕೊಂಡಿರ್ತಾರೆ, ಮನೆ ಕಟ್ಟೋಕ್ಕಾಗಲ್ಲ, ಅಂಥವರು ಸಹ ಇಟ್ಟಿಗೆ ತೆಗೆದುಕೊಂಡೋಗಿಟ್ಟು ಪೂಜೆ ಮಾಡಿದ್ರೆ ಖಂಡಿತವಾಗೂ ಆ ಸೈಟ್ ತೆಗೆದುಕೊಂಡು ಮನೆ ಕಟ್ಟುವ ಯೋಗ ಸಿಗುತ್ತೆ. ಹಾಗೆ ಅರ್ಧಕ್ಕೆ ನಿಂತೋಗಿರುತ್ತೆ, ಈಗ 3 ವರ್ಷ ಆಗಿರುತ್ತೆ ಮನೆ ಕಟ್ಟಿ ಅರ್ಧಕ್ಕೆ ನಿಂತಿರುತ್ತೆ, ಅಂಥವರು ಸಹ ಈ ನಮ್ಮ ಕ್ಷೇತ್ರಕ್ಕೆ ಬಂದು ಈ ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡೋಗಿ ಅವರು ದೇವ್ರ ಗುಡಿಯಲ್ಲಿಟ್ಟು ನಂಬಿಕೆಯಿಂದ ಪೂಜೆ ಮಾಡಿದ್ರೆ ಖಂಡಿತವಾಗೂ ಅವರಿಗೆ ಒಂದು ವರ್ಷದೊಳಗೆ ಮನೆ ಕಟ್ಟೋ ಯೋಗ ಸಿಗುತ್ತೆ. ಇದು ವಿಶೇಷವಾಗಿ ಈ ಕ್ಷೇತ್ರದ ಮಹಿಮೆ. ಅದು ಸೂರ್ಯಪುತ್ರ ಶಿವ. ಶಿವನಿಲ್ಲದೆ ಜಗತ್ತಲ್ಲಿ ಒಂದು ಸಣ್ಣ ಹುಲ್ಲುಕಡ್ಡಿ ಸಹ ಇರುವೆ ಸಹ ಕಚ್ಚೋದಿಲ್ಲ ಅಂತ ಹೇಳ್ತಾರೆ. ಇದು ವಿಶೇಷವಾಗಿ ಆ ಸ್ವಾಮಿಯನ್ನು ನೋಡಿ ಆ ಸ್ವಾಮಿಯ ಶಾಖವನ್ನು ತಡೆಯಲಾರದೆ ಆ ಸ್ವಾಮಿ ಸುತ್ತಿ ಬಲಕ್ಕೆ ನಿಂತಿದೆ. ನೀವು ಎಲ್ಲೇ ಕ್ಷೇತ್ರದಲ್ಲಿ ಹೋಗ್ಬೋದು, ಎಲ್ಲೇ ಶಿವನಿಗೆ ಅಭಿಷೇಕ ಮಾಡಿದಾಗ ಎಡಭಾಗಕ್ಕೆ ಬರುತ್ತೆ. ನಮ್ಮ ಈ ಕ್ಷೇತ್ರದಲ್ಲಿ ಅಭಿಷೇಕ ಸ್ನಾನಾಭಿಷೇಕ ಮಾಡಿದಾಗ ಬಲಕ್ಕೆ ಬರುತ್ತೆ. ಅದರಲ್ಲೂ ನೀವು ನೋಡ್ಬೋದು 8 ಸರ್ಪಗಳು, 8 ಸರ್ಪಗಳು 8 ದಿಕ್ಕಲ್ಲೂ ಕಾವಲಾಗಿ ಇರುವಂಥದ್ದು ಈ ಕ್ಷೇತ್ರದ ಮಹಿಮೆ. ಇದು ತಾರಾ ಮರ ಅಂತ ಹೇಳ್ತೀವಿ. ಇದು ಶನೇಶ್ವರ ಸ್ವಾಮಿ ಎಲ್ಲಿ ವಾಸವಾಗಿರ್ತಾರೋ ಅಲ್ಲಿ ಈ ಮರ ಇರುತ್ತೆ. ಇದು ಸ್ವಯಂಭೂ ಆ ಸ್ವಾಮಿ ಉದ್ಭವವಾಗುವಂಥ ಮೂರ್ತಿ ಇದು ಮರ. ಇದು ಯಾರನ್ನು ನೆಡೋದಿಲ್ಲ. ಇದು ವಿಶೇಷವಾಗಿ ಆ ಸ್ವಾಮಿಗೆ ವಾಸ. ಇದರಲ್ಲಿ ವಾಸವಾಗಿರುವಂಥ ಸಂಚಾರ ರಾತ್ರಿಯ ವೇಳೆ ಬೆಳಗಿನ ಸಮಯದಲ್ಲಿ ಈ ಸ್ವಾಮಿ ನಮ್ಮ ಅಷ್ಟಶನೇಶ್ವರ ಸ್ವಾಮಿ ಸಂಚಾರ ಇರುವಂಥದ್ದು. ಇದು ವಿಶೇಷವಾಗಿ ನೀವು ನೋಡ್ಬೋದು. ಇದು ಸುಮಾರು ವರ್ಷಗಳದ್ದು. ಇದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇದು ಇದರಲ್ಲಿ ವಿಶೇಷವಾಗಿ ಸ್ವಾಮಿ ಸಂಚಾರ ಇರುತ್ತೆ.
ಸರ್, ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಬಂದು ಇಲ್ಲೇ ಪಕ್ಕ ಹಳ್ಳಿಯವರು, ಒಂದು 7-8 ಕಿಲೋಮೀಟ್ರ್ ಹೊಸೂರು ಪಕ್ಕದಲ್ಲಿರೋದು. ನಾವಿಲ್ಲಿ ಸುಮಾರು ಸತಿ ಬಂದಿದ್ದೀರಿ, ಒಂದು 10-15 ವಾರದಿಂದ ಬರ್ತಾನೆ ಇದ್ದೀರಿ. ನನಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಏನಂದರೆ ಕೋರ್ಟ್ ವಿಷಯದಲ್ಲಿ ಪ್ರಾಬ್ಲಮ್ ಇತ್ತು. ಅದು ಸಿಗಾಕೊಂಬಿಟ್ಟು ತುಂಬ ಒದ್ದಾಡ್ತಾ ಇದ್ದೆ. ಇಲ್ಲಿಗೆ ಅದು ನಾನು ವೀಡಿಯೋ ನೋಡಿಕೊಂಡೇ ಬಂದಿದ್ದು. ಇಲ್ಲಿಗೆ ಬಂದಮೇಲೆ ಒಂದು 4 ವಾರ ಬಂದು ದಾರ ಕಟ್ಟಿದೆ. ಅವ್ರು ಹೇಳಿದ್ರು ಇಲ್ಲಿ ಒಂದು ತಗಡು ಸಿಗುತ್ತೆ, ಆ ತಗಡಲ್ಲಿ ನಮ್ಗೆ ಏನು ಪ್ರಾಬ್ಲಮ್ ಇದೆ ಅದನ್ನು ಬರೆದ್ಬಿಟ್ಟು ಮರಕ್ಕೆ ಹೊಡಿಬೇಕು. ಆಮೇಲೆ ಒಂದು ದಾರ ಕೊಡ್ತಾರೆ, ಆ ದಾರ ಬಂದು ದೇವ್ರ ಹತ್ರ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು 8 ವಾರ ಬಂದು ಇಲ್ಲಿ ನೀನು ಕಟ್ಟು, ನಿನಗೆ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ ಅಂತ ಹೇಳಿದರು. ನಾನು 4 ವಾರಕ್ಕೆ ನಂದು ಆಲ್ಮೋಸ್ಟ್ ಒಂದು 90% ಕ್ಲಿಯರ್ ಬಂದ್ಬಿಡ್ತು. ಆಮೇಲೆ ಮತ್ತೆ 8 ವಾರ ಕರೆಕ್ಟಾಗಿ ಬಂದು ಕಟ್ಟಿದೆ. ಕರೆಕ್ಟಾಗಿ 8ನೇ ವಾರಕ್ಕೆ ನಂದು ಕೋರ್ಟ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಿಬಿಡ್ತು.
ಇದು Asta Sanishwara ಅಂತ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಷ್ಟೇ ಶಕ್ತಿ ಇದೆ ಇಲ್ಲಿ. ಇಲ್ಲಿ ಬರ್ಬೋದು, ಆರಾಮಾಗಿ ಬಂದು ನಂಬಿ ಬಂದು ಕಟ್ಬೋದು. ನಂದು ಕ್ಲಿಯರ್ ಆಗ್ಬಿಡ್ತು ಅಂದ್ಬಿಟ್ಟು ನಾನೇನು ಬರ್ದೇ ಇಲ್ಲ. ಪ್ರತಿ ವಾರ ಬರ್ತೀನಿ, ದೇವ್ರಿಗೆ ನಮಸ್ಕಾರಕ್ಕೆ ಹೋಗ್ತೀನಿ. ನನ್ನ ಮನಸ್ಸಲ್ಲಿರೋದು ಏನಿದೆಯೋ ಅದು ಹೇಳ್ಬಿಟ್ಟು ಒಂದು ದಾರ ಕಟ್ಬಿಟ್ಟು ಹೋಗ್ತಾ ಇರ್ತೀನಿ. ಶಕ್ತಿ ಇದೆ, ಪವರ್ ಇದೆ, ವೈಬ್ರೇಷನ್ ಇದೆ. ಬರ್ಬೋದು. ಜನಗಳಿಗೆ ಏನೇನು ತೊಂದರೆ ಇದೆಯೋ ಅದೆಲ್ಲ ಅವ್ರಿಗೆ ಸಾಲ್ವ್ ಆಗುತ್ತೆ ಇಲ್ಲಿಗೆ ಬಂದರೆ. ಬರ್ಬೋದು ಇಲ್ಲಿ ದೇವಸ್ಥಾನಕ್ಕೆ ಬಂದು. ಅದೇ ಹೇಳ್ಬೇಕಂದ್ರೆ ನಿಜವಾಗ್ಲೂ ಒಂಥರ ಏನಪ್ಪ ಇದು, ಈ ಥರ ಒಂದು ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡು ಒಂದು ವರ್ಷ ಒಂದೂವರೆ ವರ್ಷದಿಂದ ಒದ್ದಾಡ್ತಾ ಇದ್ದೆ. ಇಲ್ಲಿಗೆ ಬಂದು 4 ವಾರಕ್ಕೆ 90% ಕ್ಲಿಯರ್ ಆಗ್ಬಿಡ್ತಲ್ಲ. ಆವಾಗ ನಿಜವಾಗ್ಲೂ ಇಲ್ಲಿ ಒಂದು ಶನೇಶ್ವರ ಅನ್ನೋ ಒಂದು ಶಕ್ತಿ ಇದೆ. ನಮ್ದು ಏನೇ ಪ್ರಾಬ್ಲಮ್, ನಮ್ಗೆ ಏನೇ ಕಷ್ಟ ಇದ್ರೂ ಬರಬೇಕು, ಬರ್ಬೋದು, ಕ್ಲಿಯರ್ ಆಗುತ್ತೆ ಅನ್ನೋ ನಂಬಿಕೆ ಬಂತು. ಮನಸ್ಸಿಗೆ ಎಷ್ಟೋ ಸಂತೋಷ ಆಗ್ತಿದೆ. ಒಂದು ಪ್ರಾಬ್ಲಮಿಂದ ಹೊರಗಡೆ ಬರ್ಬೇಕಂದ್ರೆ ತುಂಬ ಕಷ್ಟ ಐತೆ. ಅದಕ್ಕೆ ಅದು ಬಂದು ಇಲ್ಲಿ ಬಂದಮೇಲೆ ಕ್ಲಿಯರ್ ಆಯಿತು ಅಂದಾಗ ನಿಜವಾಗ್ಲೂ ತುಂಬ ಸಂತೋಷ ಆಗ್ತಿದೆ. ಚೆನ್ನಾಗಿದೆ, ಬರ್ಬೋದು. ಇಲ್ಲಿ ಬಂದು 4 ವಾರ 8 ವಾರನೂ ಕಾಯಿ ಕಟ್ಟಿದೆ, ದಾರ ಕಟ್ಟಿದೆ, 8 ವಾರನೂ ಕಾಯಿ ಕಟ್ಟಿದೆ. 4 ವಾರಕ್ಕೆ ನನಗೆ 90% ಕ್ಲಿಯರ್ ಆಯಿತು.
ನಾವು ಡೆಂಕ್ನಿ ಕೋಟೆಯಿಂದ.
ಹೇಗಿದೆ ಸರ್ ದೇವಸ್ಥಾನ?
ದೇವಸ್ಥಾನ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇದು ನಾವು ಬರ್ತಾ ಇರ್ಬೇಕು. ಇನ್ನೂ ಇವಾಗ ಎರಡನೇ ಸರಿ ಅಲ್ವ ಬಂದಿರೋದು. ಇನ್ನಿಂದ ಹಾಸಿಗೆ ನಾನು ಯಾವ ಅಪ್ಪನ ಇದು ಏನಾನ ಇದಾಗುತ್ತೆ ಏನೋ ನೋಡ್ಬೇಕು. ದಾರ ಕಟ್ಟಿದ್ದೀನಿ, ಫಸ್ಟ್ ಸರಿ ಕಟ್ಟಿದ್ದೀನಿ, ತೆಂಗಿನಕಾಯಿ ಕಟ್ಟಿದ್ದೀನಿ. ಇನ್ನೂ ಅಷ್ಟೇ ನಮಗೆ ಗೊತ್ತಾಗಿಲ್ಲ. ಹೋದವರ ಬರ್ಬೇಕಾಯ್ತು, ಹೋದವರ ಎಲ್ಲ ಹೋಗಿದೆ, ಆಕ್ಸಿಡೆಂಟ್ ಆಗೋಯ್ತು, ಬರೋಕ್ಕಾಗಿಲ್ಲ. ಅದಕ್ಕೆ ಈ ವಾರ ಕಾಲು ನೋವು ಅದ್ರಾಗೂ ಬಂದಿದ್ದೀನಿ. ಆ ಅಪ್ಪನ ಹುಡ್ಕೊಂಡು, ಆ ಅಪ್ಪನ ಇದು ಎಲ್ಲ ನಾವೆಲ್ಲ ಹೋಗೋಕೆ ಹೋಗಿ ಗಾಡಿನಾಗ ಹಸು ಅಡ್ಡ ಬಂದು ಸ್ಕಿಡ್ಡಾಗಿ ಬಿದ್ದೋಗ್ಬಿಟ್ಟು ಇನ್ನೊಬ್ರು ಓಡಿಸಿದ ಗಾಡಿ, ನಾವು ಕಾಲು ಕಾಲ ಕೈ ಏಟು ಬಿದ್ದು ಇದಾಗೋಯ್ತು. ಇಲ್ಲಿಗೆ ಬರ್ಬೇಕಾಯಿತು. ನಾನು ಅಲ್ಲಿ ಹೋಗ್ಬಿಟ್ಟು ಸಾಯಂಕಾಲ ಬರೋಣ ಅಂತ ಹೋದೆ. ಅದೇ ತಪ್ಪು ಮಾಡಿದ್ದು ನಾವು, ಇಲ್ಲಿಗೆ ಬರ್ಬೇಕಾಗಿತ್ತು. ನಮ್ಮದೇ ಇದಾಗಿ. ಹಾಂ, ಶಕ್ತಿ ಇದೆ. ಅದು ಶಕ್ತಿ ಇಲ್ದಿರ ಹಂಗೆ ಆಗೋಕ್ಕೆ ಚಾನ್ಸಸ್ ಇಲ್ಲ. ಅದೇ ಇಲ್ಲಿಗೆ ಬರಬೇಕು ಅಂದ್ಬಿಟ್ಟು ಅಲ್ಲಿ ತಿಪ್ಸಂದ್ರ ಹತ್ರ ಸುಮ್ಮನೆ ಯಾರ ಜೊತೆ ಕರ್ಕೊಂಡೋದ್ರು, ಬೋಟ್ ಬಂದ್ಬಿಡೋಣ ಬಾ ಅಂತ. ನಾವು ಇಲ್ಲಿಗೆ ಬರ್ದಿರ ಅಲ್ಲಿಗೆ ಹೋಗಿದ್ದು ತಪ್ಪಾಯಿತು. ಬೆಳಗ್ಗೆನೇ ಬಂದ್ಬಿಡ್ಬೇಕಾಯ್ತು. ಅವ್ರು ಯಾರೋ ಬಂದು ಹಿಂಗೆ ಹೋಗ್ಬಿಟ್ಟು ಬರೋಣ ಬಾ, ವಯಸ್ಸಾದವರು ಅಂತ ಹೋದ್ವಿ. ಅಂದರೆ ಹಿಂಗಾಗೋಯ್ತು, ಬರೋಕ್ಕಾಗಿಲ್ಲ. ಆದ್ರೂ ಇವಾಗ ನೋವು, ಆ ಅಪ್ಪನ್ನ ಬೇಡ್ಕೊಂಡೆ ಬರ್ತೀನಿ, ಬರೋಂಗೆ ಮಾಡು ಅಂತ ಬೇಡ್ಕೊಂಡೆ. ಹಾಂ, ಏನೂ ಆಗ್ತಾಯಿರಲಿಲ್ಲ. ನಾವು ಅದೇ ತಪ್ಪು ಮಾಡಿದ್ದು. ಇನ್ನೂ ಚೇಂಜಸ್ ಏನೂ ಅಷ್ಟು ಗೊತ್ತಾಗಿಲ್ಲ, ನೋಡ್ಬೇಕು ಇಲ್ಲಿಂದ ಆಚೆಗೆ ನೋಡ್ಬೇಕು, ಇದು ಎರಡನೇ ಸರಿ ತಾನೇ ಬಂದಿರೋದು, ಮಾಡಿದ್ರೆ ಗೊತ್ತಾಗುತ್ತೆ.
ಇಲ್ಲಿಗೆ ಬಂದ ಮೇಲೆ ನಮ್ಮ ಮನೇಲಿ ಸ್ವಲ್ಪ ಪರವಾಗಿಲ್ಲ. ಯಾವಾಗಲೂ ಒಂದು 23 ವರ್ಷದಿಂದ ನಮ್ಗೆ ಕಷ್ಟ ಇತ್ತು. ನಾವು ಹೋದ ವಾರದಿಂದ ಈ ವಾರಕ್ಕೆ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಮುಂಚೆಲ್ಲ ತುಂಬ ಕಷ್ಟ ಇತ್ತು. ಏನೋ ಇನ್ನು 9 ವಾರ ಬರಬೇಕು ಅನಿಸುತ್ತೆ. ಬಂದು ನೋಡೋಣ, ಬದಲಾವಣೆ ಕಾಣತೈತೆ ಏನೋ ಗೊತ್ತಿಲ್ಲ.
ಅಂದ್ರೆ 23 ವರ್ಷದಿಂದ ಆಗಿರೋದು ಈಗ 2 ವಾರಕ್ಕೆ ಬದಲಾವಣೆ ಆಗಿದೆ ಅಂತ ಹೇಳಿ ಹೇಳಿ ಹೆಂಗೆ ಅದು, ಯಾವ ರೀತಿ ಕಷ್ಟ ಐತೆ ಏನು?
ಬದಲಾವಣೆ ಆಗಿದೆ. ಆಗಿದೆ. ನಮ್ಮ ಮನೇಲಿ ಯಾವಾಗಲೂ ಜಗಳ, ನಮ್ಮ ಯಜಮಾನ್ರು ಕುಡ್ದ್ಬಿಟ್ಟು ಬಂದು ಹೊಡಿತಾ ಇದ್ದು ಬೈತಾಯಿದ್ರು. ಮನೇಲಿ ತುಂಬ ಜಗಳ. ಹೋದ ವಾರಕ್ಕಿಂತ ಈ ವಾರಕ್ಕೆ ಸ್ವಲ್ಪ ಪರವಾಗಿಲ್ಲ. ಸ್ವಲ್ಪ ಏನು ಮಾತಾಡಲ್ಲ, ಸೈಲೆಂಟಾಗಿರ್ತಾರೆ. ಅಯ್ಯಪ್ಪ ಶನೇಶ್ವರರಿಂದ ನಾವು ಸ್ವಲ್ಪ ಇದು ಅದ್ರ ಮೇಲೆ ಕುತ್ಕೊಂಡಿದ್ದೆ ಹೋದ ವಾರ, ಒಂದು ರೌಂಡ್ ಬಂತು, ಆವತ್ತಿಂದ ಪರವಾಗಿಲ್ಲ.
ನಾವಿವತ್ತು 7ನೇ ವಾರ ಬರ್ತಿರೋದು. ಮೊದಲನೇ ವಾರ ಬಂದಾಗ ಗುರುಗಳ ಹತ್ರ ಏನು ನಮ್ಮ ಸಮಸ್ಯೆಗಳ್ನ ಹೇಳ್ಕೊಂಡಿದ್ವಿ, ಅವರು ಸೊಲ್ಯೂಷನನ್ನು ಹೇಳಿದರು. 9 ವಾರ ಕಾಯಿ ಕಟ್ಟಲಿಕ್ಕೆ ಹೇಳಿದರು. ಇವತ್ತಿಗೆ 7 ವಾರ ಕಟ್ಟಿದ್ದೀವಿ. ನಮಗೆ ಆಲ್ಮೋಸ್ಟ್ ಒಂದು 3 ವಾರ ಕಟ್ಟಿದ ಮೇಲೆ ನಮಗೆ ಅದರ ರಿಸಲ್ಟು ಆಲ್ಮೋಸ್ಟ್ ಬಂತು. ಅದಾದ ತದನಂತರ ಇವತ್ತು 7ನೇ ವಾರ ಬಂದಿದ್ದೀವಿ. ಇನ್ನೂ ಬರಬೇಕು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ಹೇಳ್ದಂಗೆ ನಮ್ಮ ಸಮಸ್ಯೆಗಳ್ನ ಗುರುಗಳ ಹತ್ರ ಹೇಳ್ಕೊಂಡಿದ್ದು. ಸಮಸ್ಯೆಗಳು ಇದ್ದಿದ್ದರಿಂದನೇ ಇಲ್ಲಿ ಬಂದಿತ್ತು. ಹೇಳ್ಕೊಂಡಾದ್ಮೇಲೆ ಅದಕ್ಕೆ ತಕ್ಕಂಥ ಸೊಲ್ಯೂಷನನ್ನು ಕೊಟ್ಟರು. 9 ವಾರ ಕಾಯಿ ಕಟ್ಟಲಿಕ್ಕೆ ಹೇಳಿದರು. ಕಾಯಿ ಕಟ್ಟಿದ 3 ವಾರದಲ್ಲೇ ನಮಗೆ ಒಳ್ಳೆ ರಿಸಲ್ಟ್ ಬಂತು, ಒಳ್ಳೆಯದಾಯಿತು. ಸೊ ಹಂಗಾಗಿ ಪ್ರತಿ ಶನಿವಾರ ಬರ್ತಾಯಿದ್ದೀವಿ.
ರಿಸಲ್ಟ್ ಏನಂತ ಕೇಳ್ಬೋದಾ ಸರ್?
ರಿಸಲ್ಟು ಇನ್ನೂ ಟೈಮ್ ಇದೆ, ಆದಮೇಲೆ ಹೇಳ್ತೀನಿ.
ಹಾಂ ಹಾಂ ಓಕೆ ಸರ್. ಈಗ ಸುಮಾರು ಜನ ಕಷ್ಟದಲ್ಲಿರ್ತಾರೆ. ಸೊ ಅಂಥವ್ರು ಬಂದರೆ ಇಲ್ಲಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀರಾ?
100ಕ್ಕೆ 100ರಷ್ಟು ಇಲ್ಲಿ ಬಂದರೆ ಒಳ್ಳೆಯದಾಗೇ ಆಗುತ್ತೆ. ಇಲ್ಲಿ ಈ ಜಾಗ, ಈ ಕ್ಷೇತ್ರದ ಪವಾಡನೇ ಹಂಗಿದೆ. ಇಲ್ಲಿ ಯಾರೇ ಬಂದು ಇಲ್ಲಿ ಕಾಲಿಕ್ಕಿದ್ರೆ ಅವ್ರಿಗೆ ಒಂದು ಗೊತ್ತಾಗುತ್ತೆ, ಅದ್ರ ಪವರ್ ಏನು ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ.
ಅಷ್ಟ ಶನೇಶ್ವರ.